ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇಂದಿನ ಲೋಡ್ ಬಂದ್ಬಿಟ್ಟು ಕೇರಳ ತಲಿಪುರಮಾಗೆ ಲೋಡ್ ಇತ್ತು ಬಾಳೆಕಾಯಿ. ಎಂದಿನಂತೆ ಈ ದಿನನೂ ಹೋಗಿ ಲೇಬರ್ ಕರ್ಕೊಬಂದು, ಇವತ್ತು ತುಂಬ ದೂರ ಇದ್ದಿದ್ದರಿಂದ ತೋಟ ಬೇಗ ಕರ್ಕೊಂಡು ಹೋದೆ. ನಮ್ಮೂರ ಹತ್ರ ಇದ್ದಿದ್ದು. ಲೇಬರ್ ಕರ್ಕೊಬರೋಕ್ಕೆ ದರ್ಗಾಗೆ ಹೋಗ್ಬೇಕಿತ್ತು. ಅಲ್ಲಿಂದ ಲೇಬರ್ ಕರ್ಕೊಬಂದು ತೋಟದ ಹತ್ರ ಇಳಿಸ್ದೆ. ಬೇಗ ಬೇಗ ಪಟ ಪಟ ಅಂದ್ಕೊಂಡು ಅಲ್ಲೇ ಕಟಿಂಗ್ ಮಾಡ್ಕೊಂಡ್ರು. ಒಂದು ತೋಟ ಅಂದ್ಕೊಂಡು ಇನ್ನೊಂದು ತೋಟದಲ್ಲಿ ಒಂದು ಸ್ವಲ್ಪ ಕಾಯಿ ಕಟ್ ಮಾಡಿಟ್ಟಿದ್ರು. ಅಲ್ಲೊಂದು ಸ್ವಲ್ಪ ಮತ್ತೆ ಇವ್ರು ಕಟ್ ಮಾಡಿರೋದು ಒಂದು ಟನ್ ಹಾಕೊಂಡು ಅಲ್ಲಿಂದ ನಾವು ಸರ್ಗೂರಿಗೆ ಬಂದೋ. ಸರ್ಗೂರಲ್ಲೂ ಒಂದೇ ಕಡೆ ಒಳ್ಳೆ ಕಾಯಿ ಇದ್ದಿದ್ದರಿಂದ ಬೇಗ ಬೇಗ ಕಟಿಂಗ್ ಮಾಡ್ಕೊಂಡ್ರು. ಎಷ್ಟು ಬೇಗ ಬೇಗ ಕಟಿಂಗ್ ಮಾಡ್ಕೊಂಡ್ರು ಅನ್ನೋದೇ ಗೊತ್ತಾಗಲಿಲ್ಲ. ಹಂಗೆ ಪಟ ಪಟ ಅಂತ ಲೋಡ್ ಮಾಡ್ಕೊಂಡ್ರು. ಇವತ್ತು ಸ್ಕೇಲು ಒಂದೇ ಇದ್ದಿದ್ದರಿಂದ ಕೆಲಸಕ್ಕೆ ಒಂದು ಸ್ವಲ್ಪ ತೊಂದರೆ ಆಯಿತು. ಅದು ಬಿಟ್ರೆ ಇನ್ನೂ ಬೇಗನೆ ಕೆಲಸ ಮುಗಿಯೋದು. ಸ್ಕೇಲ್ ಇರಲಿಲ್ಲ, ಒಂದೇ ಸ್ಕೇಲ್ ಇದ್ದಿದ್ದು, ಎರಡು ಗಾಡಿ ಇತ್ತು. ಅಲ್ಲಿಂದ ಲೋಡ್ ಮಾಡ್ಕೊಬಂದು ಲೇಬರೆಲ್ಲ ಬಿಟ್ಬಿಟ್ಟು ಬಂದು ಡೀಸೆಲ್ ಹಾಕ್ಸ್ಕೊಂಡೆ. ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿಂದ ಹೊರಟಿದ್ದೆ. ನಾನ್ ಸ್ಟಾಪ್ ಹುಣಸೂರು. ಹುಣಸೂರಿಗೆ ಬಂದ್ಬಿಟ್ಟು ಹುಣಸೂರಲ್ಲಿ ಊಟ ಗೀಟ ಮಾಡ್ಕೊಂಡು ಅಲ್ಲಿಂದ ಬಂದೆ. ಘಾಟಲ್ಲಿ ಬಂದರೆ ಹೆವಿ ಫಾಗು, ಮುಂದೆ ಬರ್ತಾ ಇರೋ ಗಾಡಿನೂ ಸುಧಾ ಕಾಣಿಸ್ತಾ ಇಲ್ಲ. ಇದು ನೋಡಿ, ಫೋರ್ಟೀನ್ ಮಿಲ್ ಲಾರಿ ಏನೋ ಟೆಕ್ನಿಕಲ್ ಇಶ್ಯೂನೋ ಇಲ್ಲ ಗಾಡಿ ಪ್ರಾಬ್ಲಮ್ ಆಗೈತೋ ಏನು ಅಂತ ಗೊತ್ತಿಲ್ಲ, ಕೆಟ್ಟು ನಿಂತೈತೆ. ಅದರಿಂದ ಚಿಕ್ಕ ರೋಡ್ ಟೂ ಲೈನ್ ಇರೋದ್ರಿಂದ ತುಂಬ ಕಷ್ಟ, ಘಾಟ್ ಸೆಕ್ಷನ್ ಬೇರೆ. ಅದು ನೋಡಿದ್ರೆ ಅರ್ಧ ರೋಡ್ ಅದೇ ನಿಂತೈತೆ. ಅಲ್ಲಿಂದ ಹಂಗೆ ಹಿಂಗೆ ಆಡ್ಕೊಂಡು ಮಾರ್ಕೆಟ್ ಹತ್ರ ಬಂದೆ. ಮಾರ್ಕೆಟ್ ಹತ್ರ ಬಂದ್ಬಿಟ್ಟು ಗಾಡಿ ಹಾಕಿದೆ. ಸದ್ಯ ನನ್ನ ಅದೃಷ್ಟಕ್ಕೆ ನಂದೇ ನಾಲ್ಕನೇ ಗಾಡಿ ಆಗಿತ್ತು. ಏನಾದರೂ ಹಂಗೂ ಅನ್ಲೋಡ್ ಮಾಡೋಕ್ಕೆ ನಾಲ್ಕೂವರೆ ಐದು ಗಂಟೆ ಮಾಡ್ದ ಪುಣ್ಯಾತ್ಮ. ನೋಡಿ, ಸೆಲೆಕ್ಷನ್ ಆದ್ರೂ ಅಷ್ಟೇ, ಏನಾದ್ರೂ ಅಷ್ಟೇ, ಇವ್ರಿಗೆ ಯಾವ ಕಾಯಿ ಬೇಕು ಅದನ್ನು ತಗೋತಾನೆ. ಇಲ್ಲಾಂದರೆ ಹಿಂಗೆ ಕೂದು ತಿಪ್ಪೆಗೆ ತಿಪ್ಪೆಗೆ ಹಾಕಂಗೆ ಹಾಕ್ತಾನೆ. ಅವನು ಯಾವನ ಬೆಳೆದಿರ್ತಾನೆ, ಯಾವನೋ ತಗೊಂಡಿರ್ತಾನೆ. ಇಲ್ಲಿ ಮಾರ್ಕೆಟ್ಗೆ ಹಾಕ್ದಾಗೆ ಇವ್ನಿಗೆ ಯಾವ ಕಾಯಿ ಬೇಕೋ ಅದೇ ತಗೊಳ್ಳೋದು. ಎಲ್ಲ ವ್ಯಾಪಾರ, ಅವ್ರಿಗೆ ಯಾವ್ದು ಬೇಕು ಅದನ್ನು ತಗೋತಾರೆ.
ಅಲ್ಲಿಂದ ಹಂಗೋ ಹಿಂಗೋ ಅನ್ಲೋಡ್ ಮಾಡಿಸ್ಕೊಂಡು ಪಟ್ಟಿ ಗಿಟ್ಟಿ ಎಲ್ಲ ಈಸ್ಕೊಂಡು ಅಲ್ಲಿಂದ ಹೊರಟಿದ್ದೆ. ನಾವು ಮೂರು ಗಾಡಿ ಇದ್ದೋ, ನಾನು ನಮ್ಮ ಫ್ರೆಂಡು ಮತ್ತು ನಮ್ಮ ಪಾರ್ಟಿದೇ ಲೋಡಾಗಿದ್ದು ಇನ್ನೊಂದು ಗಾಡಿ. ನಾವು ಮೂರು ಗಾಡಿನೂ ಒಟ್ಟಿಗೆ ಹೊರಟು. ಅಲ್ಲಿಂದ ಹೊರಟು ನಾನ್ ಸ್ಟಾಪು ಹೊಡ್ಕೊಬಂದು ಇವಾಗ್ಲೂ ಫಾಗ್ ಕಮ್ಮಿನೇ ಆಗಿಲ್ಲ ಗುರು. ಏನು ರೋದನೆ ಅನ್ನೋದೇ ಗೊತ್ತಿಲ್ಲ. ಮಡಿಕೇರಿಲಿ ಮಾತ್ರ ಇಷ್ಟೊಂದು ಫಾಗ್ ನೋಡೋಕೆ ಸಿಕ್ತಿತ್ತು, ಇಲ್ಲಿ ಕಡಿಮೆ, ಅಷ್ಟೊಂದು ಫಾಗ್ ಇರ್ತಿರ್ಲಿಲ್ಲ. ಅದು ಅಲ್ದೇ ಚಳಿಗಾಲ ಸ್ಟಾರ್ಟ್ ಆಗಿರೋದಕ್ಕೂ ಅದಕ್ಕೂ ಹೆವಿ ಫಾಗು. ಏನು ನಾವೆಲ್ಲೋ ಊಟಿಗೆ ಬಂದ್ಬಿಟ್ಟಿದ್ದೀವೇನೋ ಅನ್ನೋ ಫೀಲ್ ಆಗುತ್ತೆ. ಅದು ಎಲ್ಲೋ ಬೇರೆ ಕಡೆ ಎಲ್ಲೂ ಇಲ್ಲ, ಬರೀ ಘಾಟ್ ಸೆಕ್ಷನಲ್ಲಿ ಮಾತ್ರ ಇಷ್ಟೊಂದು ಫಾಗು. ಮುಂದ್ಗಡೆ ಆಪೋಸಿಟ್ ಬರೋ ಗಾಡಿನೂ ಸುಧಾ ಕಾಣಲ್ಲ, ಎಲ್ಲ ಎಲ್ ಇ ಡಿ ಲೈಟ್ಗಳು ಹಾಕಬಿಟ್ಟು ಸಾಯ್ತಾ ಇರ್ತಾರೆ. ನಾವು ಏನು ರೂಲ್ಸ್ ಐತೆ ಅದು ಫಾಲೋ ಮಾಡ್ತೀವಿ. ಈ ನನ್ನ ಮಕ್ಕಳು ಎಲ್ ಇ ಡಿ ಹಾಕೊಂಡು ಮೆರೀತಾರೆ. ಏನು ಮಾಡೋದ ನಮ್ಮ ಹಣೆ ಬರ. ಮತ್ತೆ ಸಿಗೋಣ, ಧನ್ಯವಾದಗಳು.